ಬಾರೆ ಬಾರೆ ಜಿಂಕೆ ಮರಿ, ಕೆನ್ನೆ ಮೇಲೆ ಗಿಣಿ ಮರಿ.
ಸ್ಯಾಂಡಲ್ವುಡ್ನಲ್ಲಿ ಹಲ್ಚಲ್ ಎಬ್ಬಿಸಲು ಸಿದ್ಧಗೊಂಡಿರೋ ಬಹುನಿರೀಕ್ಷಿತ ಸಸ್ಪೆನ್ಸ್ ಅಂಡ್ ಥ್ರಿಲ್ಲರ್ ಮೂವಿ ಶಭಾಷ್ ಬಡ್ಡಿ ಮಗನೇ ಚಿತ್ರ ಇದೇ ತಿಂಗಳ 28ಕ್ಕೆ ತೆರೆಗೆ ಅಪ್ಪಳಿಸಲಿದೆ. ಅದರ ಪ್ರಾರಂಭಿಕ ಹಂತ ಎನ್ನುವಂತೆಯೇ ಇಂದು ಶಭಾಷ್ ಬಡ್ಡಿ ಮಗನೇ ಚಿತ್ರದ ಬಾರೆ ಬಾರೆ ಜಿಂಕೆ ಮರಿ ಲಿರಿಕಲ್ ಸಾಂಗ್ ಬಿಡುಗಡೆಗೊಂಡಿದೆ. ಅತ್ಯುತ್ತಮವಾಗಿ ಮೂಡಿ ಬಂದಿರೋ ಈ ಸಾಂಗ್ ಅನ್ನ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಬಿಡುಗಡೆ ಮಾಡಿದ್ದಾರೆ. ಹಾಡನ್ನ ಬ್ಯೂಟಿಫುಲ್ ಲೊಕೇಶನ್ಗಳಲ್ಲಿ ಶೂಟ್ ಮಾಡಲಾಗಿದೆ. ಸಾಮ್ರಾಟ್ ಶೆಟ್ಟಿ ಹಾಗೂ ಕಾವ್ಯ ರಮೇಶ್ ಮುದ್ದಾಗಿ ಈ ಸಾಂಗ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಚಿತ್ರದಲ್ಲಿ ಸೆಕೆಂಡ್ ಹೀರೋ ಆಗಿ ಸಾಮ್ರಾಟ್ ಶೆಟ್ಟಿ ಅಭಿನಯಿಸುತ್ತಿದ್ದಾರೆ. ಫುಲ್ ಸಾಂಗ್ ನೋಡಿದ ಪ್ರಿನ್ಸ್ ಧ್ರುವ ಸರ್ಜಾ ಅವರು ಶಬ್ಬಾಷ್ ಬಡ್ಡಿ ಮಗನೇ ಚಿತ್ರತಂಡಕ್ಕೆ ಶುಭ ಹಾರೈಸಿದ್ದಾರೆ. ಈ ಚಿತ್ರಕ್ಕೆ BS Rajashekhar ಅವರು ನಿರ್ದೇಶನ ಮಾಡಿದ್ದು, ಚೈತ್ರಾ ಪ್ರಕಾಶ್ ರವರು ನಿರ್ಮಾಣ ಮಾಡಿದ್ದಾರೆ. ಪ್ರಶಾಂತ್ ಸಿದ್ದಿ ಸಂಗೀತ ನಿರ್ದೇಶನದಲ್ಲಿ ಚಿತ್ರದ ಹಾಡುಗಳು ಅತ್ಯಂತ ಸೊಗಸಾಗಿ ಮೂಡಿಬಂದಿವೆ. ಅಣಜಿ ನಾಗರಾಜ್ ಅವರ ಛಾಯಾಗ್ರಹಣದಲ್ಲಿ ಮೂಡಿಬಂದಿರುವ ಈ ಚಿತ್ರಕ್ಕೆ ಶ್ರೀನಿವಾಸ್ ಕಲಾಲ್ ಸಂಕಲನವಿದೆ. ಧನಂಜಯ್ ನೃತ್ಯ ಸಂಯೋಜನೆ ಹಾಗೂ ಚಿನ್ಮಯರವರು ಫೈಟ್ ಮಾಸ್ಟರ್ ಆಗಿ ಕಾರ್ಯನಿರ್ವಹಿಸಿದ್ದಾರೆ. ಶಭಾಷ್ ಬಡ್ಡಿ ಮಗನೇ ಚಿತ್ರದಲ್ಲಿ ಬಹುತಾರೆಗಳ ಸಮ್ಮಿಲನವಾಗಿದೆ. ಪ್ರಕಾಶ್ ತುಮ್ಮಿನಾಡು, ಮಿತ್ರ, ಸಾಮ್ರಾಟ್ ಶೆಟ್ಟಿ, ಕಾವ್ಯ ರಮೇಶ್, ಶಂಕರ್ ಅಶ್ವಥ್, ರವಿತೇಜ ಇನ್ನೂ ಹಲವಾರು ಕಲಾವಿದರು ಚಿತ್ರದಲ್ಲಿ ಅಭಿನಯಿಸಿದ್ದಾರೆ. ಈ ಚಿತ್ರಕ್ಕೆ ಪ್ರಮೋದ್ ಮರವಂತೆ ಹಾಗೂ ಕೆ ಕಲ್ಯಾಣ್ ರವರು ಸಾಹಿತ್ಯ ಬರೆದಿದ್ದಾರೆ. ಚಿತ್ರದ ಪ್ರಮೋಷನ್ ಕಾರ್ಯಗಳು ವೇಗವಾಗಿ ನಡೆಯುತ್ತಿದ್ದು, ಚಿತ್ರ ಇದೇ ಫೆಬ್ರವರಿ 28ಕ್ಕೆ ಅದ್ದೂರಿಯಾಗಿ ರಾಜ್ಯದ ಪ್ರಮುಖ ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗಲಿದೆ.
ಬಾರೆ ಬಾರೆ ಜಿಂಕೆ ಮರಿ, ಕೆನ್ನೆ ಮೇಲೆ ಗಿಣಿ ಮರಿ.